ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂಥ ಸಿಎಂಆರ್ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ಯಾಡಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
20, 25, 30, 35, 40, 40, 50, 50, 60, 60, 70, 75, 175, 180, 180 ರೂಪಾಯಿ, 180 ರೂಪಾಯಿ. ಝಡ್ ಝಟ್ ಕ್ಯಾಶ್. 90, 95, 200, 205, 10, 15, 20, 220 ರೂಪಾಯಿ ಎಸ್ ಜಿ. 80, 80, 80, 90, 95, 200, 205, 210, 15, 20, 25, 230, 230 ರೂಪಾಯಿ, 235, 235 ರೂಪಾಯಿ. ಜೆಡ್ ಟವರ್ ಜೆಡ್. 90, 200, 205, 10, 15, 20, 25, 30, 35, 40, 45, 240. ಎಷ್ಟೈತ್ನ? 40, 40, 250 ರೂಪಾಯಿ, 250, 250 ರೂಪಾಯಿ. ಶೇಮಿ. 15, 20, 25, 35, 40, 45, 50, 55, 260, 65, 265 ರೂಪಾಯಿ ಎಸ್ ಜಿ. 20, 25, 30, 35, 40, 45, 50, 55, 60, 65, 270, 75, 275, 275 ರೂಪಾಯಿ ವಿಡಿಯೋ. 50, 200, 205, 10, 15, 20, 25, 30, 35, 40, 45, 50, 55, 60, 65, 265, 270, 75, 275, 280, 280 ರೂಪಾಯಿ, 280, 280 ರೂಪಾಯಿ, 80, 280. 15, 20, 25, 30, 35, 40, 50, 60, 70, 80, 85, 90, 95, 200, 205, 10, 15, 20, 25, 30, 35, 40, 45, 50, 55, 260, 65, 70, 75, 280, 85. 20, 25, 230, 35, 240, 45, 250, 55, 260, 65, 270, 270 ರೂಪಾಯಿ, 275, 280, 280 ರೂಪಾಯಿ, 285, 286 ರೂಪಾಯಿ ಗುಂಡು. 5, 10, 15, 20, 25, 30, 35, 40, 40, 50, 50, 60, 60, 70, 75, 80, 85, 90, 290 ರೂಪಾಯಿ, 290 MGR. 40, 40, 50, 50, 60, 60, 85, 290, 95, ಸರಿ, 300, 305, 310, 315, 320. 30, 35, 55, 60, 65, 70, 75, 80, 85, 90, 95, ಸರಿ, 300, 305, 310, 315, 320, 325, 330, 335, 340, 340 ರೂಪಾಯಿ. 305, 10, 15, 20, 25, 30, 35, 40, 40, 50, 50, 60, 60, 70, 75, 80, 85, 90, 90, ಸರಿ, 300, 305, 310, 15, 20, 25, 330, 35, 340, 45, 350, 355, 360, 360 ರೂಪಾಯಿ ವಿಡಿಯಂ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.